ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಭರ್ಜರಿ ಗೆಲುವಿನ ನಂತರ ಜೆಡಿಯು ಮುಖ್ಯಸ್ಥ ನಿತೀಶ್ ಕುಮಾರ್ ಅವರು ಗುರುವಾರ ದಾಖಲೆಯ ಹತ್ತನೇ ಸಲದ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ ಇವತ್ತು ಪಾಟ್ನಾದ ಗಾಂಧಿ ಮೈದಾನದಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸೇರಿದ ಹಾಗೆ ಅನೇಕ ಗಣ್ಯರು ಭಾಗಿಯಾಗಿದ್ದರು ನಿತೀಶ್ ಕುಮಾರ್ ಪ್ರಮಾಣ ವಚನ ಸ್ವೀಕರಿಸಿದ ಮೇಲೆ ಪ್ರಧಾನಿ ಮೋದಿ ಅವರು ಗಮ್ಚಾ ಅಂದರೆ ಶಾಲನ್ನು ಬೀಸೋ ಮೂಲಕ ಬಿಹಾರದ ಸ್ಟೈಲ್ನಲ್ಲೇ ಬಿಹಾರದ ಜನರಿಗೆ ಧನ್ಯವಾದವನ್ನು ಅರ್ಪಿಸಿದ್ರು ಜೊತೆಗೆ ಎಲ್ಲಾ ದಿಕ್ಕಿಗೂ ಕೂಡ ಪೂರ್ತಿ ಬಾಗಿ ನಮಸ್ಕರಿಸುತ್ತ ಮತದಾರರಿಗೆ ಧನ್ಯವಾದವನ್ನ ಸಲ್ಲಿಸಿದ್ರು ಜೊತೆಗೆ ನಿತೀಶ್ ಕುಮಾರ್ ಅವರ ಕೈಯನ್ನ ಹಿಡಿದು ಮೇಲಕ್ಕೆತ್ತಿ ವಿಶ್ ಕೂಡ ಮಾಡಿದ್ರು ಜೊತೆಗೆ ಅವರ ಕೈ ಹಿಡಿದು ಬಿಹಾರದ ಜನತೆ ಕಡೆಗೆ ಮೇಲೆತ್ತಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಮೋದಿ ಅವರು ಈ ರೀತಿಯಾಗಿ ನಮಸ್ಕಾರ ಮಾಡಿರುವುದು ನಿತೀಶ್ ಕುಮಾರ್ ಅವರ ಕೈ ಹಿಡಿದು ಮೇಲಕ್ಕೆತ್ತಿ ಹಾಗೆ ಬಿಹಾರಿ ಸ್ಟೈಲ್ ನಲ್ಲೇ ಶಾಲ್ ಬೀಸಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ सर्वाधिक विश्व के लोकप्रिय नेता हमारे बिहार की धरती पर हैं एक अवतारी पुरुष एक ऐसा पुरुष जिसने भारत को नई ऊंचाइयों पर ले जाने का संकल्प किया है बिहार का आवहन बिहार की ताली, बिहार वाली ताली माननीय प्रधानमंत्री जी के लिए बहुत ही ऐतिहासिक क्षण और इस ऐतिहासिक क्षण पर हम देख पा रहे हैं हमारे देश के यशस्वी माननीय प्रधानमंत्री महोदय जी को और साथ में हमारे कई माननीय मंत्रीगण और हमारे बिहार के यशस्वी और विकास पुरुष माननीय मुख्यमंत्री बिहार श्री नीतीश कुमार जी और अन्य माननीय अतिथिगणों का हम जोरदार तालियों के साथ अभिनंदन करते हैं स्वागत करते हैं और ये आज बिहार ने एक बार फिर से इतिहास रचा है और ये सिग्नेचर स्टाइल बिहार के लोग माननीय प्रधानमंत्री जी के साथ गमछा लहराकर ये बिहारी बना का एक अपना अंदाज अपना आगाज और माननीय प्रधानमंत्री जी ने इसे एक नया मुकाम दिया है बहुत आभार माननीय मंत्री प्रधानमंत्री महोदय बहुत आभार और सभी माननीय मंत्री महोदय को बहुत बहुत बधाई बिहार की थरा पर माननीय प्रधानमंत्री जी का आगमन आदरणीय मुख्यमंत्री जी का शपथ ग्रहण बहुत बहुत बधाई